ನಿಜವಾಗ್ಲು ಗ್ರೇಟ್ ಅಣ್ಣ ನೀನು.
ಏನು ಏ ಇಲ್ಲ ಬಿಡಣ್ಣ, ಇಲ್ಲ ಬಿಡಣ್ಣ, ಇಲ್ಲ ಇಲ್ಲ ಬಿಡಲ್ಲ.
ನಿಮ್ಗೆ ನೋಡ್ರಿ ನಿಜವಾಗ್ಲು ಇಲ್ಲಣ್ಣ, ನೀವಿಲ್ಲ ಅಂದ್ರೆ ನೋಡಿ ಇದು ಅರ್ಥ ಆಯ್ತಾ ಇದು.
ಇಲ್ಲ, ಅದೇ ಥರ.
ಸ್ನೇಹಿತರೆ, ನಮ್ಮ ದೊಡ್ಡಬಳ್ಳಾಪುರ ಯಲ್ಪುರ್ ರೋಡು ಅಂದ್ರೆ tafe factory ಮುಂಭಾಗದಲ್ಲಿ ನೋಡ್ರಿ, ಸುಮಾರು ಒಂದೂವರೆ ಎಕರೆ ಐತೆ. ಒಂದು ಎಕರೆಯಲ್ಲಿ ಇವರೆಲ್ಲ ಫುಲ್ಲು ಪೂರ್ತಿ ಕಾಂಪೌಂಡ್ ಹಾಕೊಂಡಿರ್ತಾರೆ. ಪ್ಲಾಸ್ಟಿಕ್ ಬಾಟ್ಲು, ಆಮೇಲೆ ಗುಜ್ರಿ ಅಂಗಡಿ ಇರ್ತೈತೆ. ಗುಜ್ರಿ ಅಂಗಡಿ, ಪ್ಲಾಸ್ಟಿಕ್ ಬಾಟ್ಲು, ಏನ್ ಶೆಡ್ ಹಾಕೊಂಡವ್ರ ಪೂರ್ತಿ ಸುಟ್ಟು ಕರಕಲಾಗ್ಬಿಟ್ಟೈತೆ ನೋಡ್ರಿ. ಆಮೇಲೆ ಇಲ್ಲಿ ಒಂದ್ ಮರಗಳವೆ, ಮಾವಿನ ಮರಗಳು, ಸುಮಾರು ಒಂದ್ ಇಪ್ಪತ್ತು ಮೂವತ್ತು ಮರಗಳು ಮಾವಿನ ಹಣ್ಣು ಸಮೇತ ಸುಟ್ಟೋಗ್ಬಿಟ್ಟವ್ ಪಾಪ. ಇವೇನ್ ಪಾಪ ಮಾಡಿತ್ತೋ ಏನೋ ನೋಡ್ರಿ. ಹಂಗೆ ನೋಡ್ರಿ ನೋಡ್ರಿ ಸುಮಾರು ಏನಿಲ್ಲ ಅಂದ್ರೂ ಆ ಮೂರು ಗಂಟೆಗೆ ಅಣ್ಣ ಈ ಕಡೆ ಇಕ್ಕೋ, ಸುಮಾರು ಮೂರು ಗಂಟೆ ನೈಟ್ ಮೂರು ಗಂಟೆಯಲ್ಲಿ ಬೆಂಕಿ ಬಿದ್ದಿರೋದು. ಫೈರ್ ಇಂಜಿನಿಯರ್ ಬಂದಿರೋದನ್ನು ಆ ಮೂರು ಗಂಟೆಗೆ ಸತತವಾಗಿ ಇವಾಗ ಒಂಬತ್ತು ಗಂಟೆ ಆಯಿತು. ಆರು ಅವರಿಂದನೂ ಪಾಪ ಅವ್ರು ಆರಿಸ್ತಾನೆ ಹೋದೆ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ ನೋಡ್ರಿ, ಎಲ್ಲ ಸುಟ್ಟೋಗ್ಬಿಟ್ಟೆ. ಸುಮಾರು ಏನಿಲ್ಲ ಅಂದ್ರು ಅಪ್ಪನಿಗೆ ಕೋಟಾಂತರ ರೂಪಾಯಿ ಲಾಸು. ಎಷ್ಟೋ ಮಿಷಿನ್ಗಳು ಡಂಪು, ಅದು ಪ್ಲಾಸ್ಟಿಕ್ಕು ಎಲ್ಲ ಡಂಪ್ ಮಾಡೋ ನೋಡ್ರಿ ಮಿಷಿನ್ ಅಲ್ಲಿ ಐತೆ, ಫುಲ್ಲು ಲಾಸು. ತಿರ್ಗಿ ಆಮೇಲೆ ಇನ್ನೊಂದು ಹೈ ಟೆನ್ಷನ್ ಕಂಬ ನೋಡ್ರಿ, ಮೆಲ್ಟ್ ಆಗ್ಬಿಟ್ಟಿದೆ ಅದು ಕೆಳಗಡೆ. ಅದು ಯಾವಾಗ ಬೇಕಾದ್ರೂ ಬೀಳ್ಬೋದು, ಅದನ್ನ ನೆಗ್ಲೆನ್ಸಿ ಮಾಡಕ್ಕೆ ಹೋಗ್ಬಾರ್ದು. ಆದಷ್ಟು ಬೇಗ ಇದ್ರ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಅದಕ್ಕೇನ ಒಂದು ಸಪೋರ್ಟ್ ಕೊಡ್ಬೇಕು. ನೋಡ್ರಿ ಇದು ಯಾವ ತರ ಮೆಲ್ಟ್ ಆಗ್ಬಿಟ್ಟಿದೆ, ಇದು ಕಾಣಿಸ್ತಾ ಐತ ಅಣ್ಣ? ಅದು ಬಾಣ ಹಂಗೆ ಹತ್ರ
ಇದು ಬನ್ನಿ, ಇದು ಬನ್ನಿ, ಒಂಥರ ಈಗ ಇದಾತ ಗೊತ್ತಿದ್ದು ಗೊತ್ತಿದ್ದು.
ನೋಡ್ರಿ, ನಾಲ್ಕು ಕಡೆನೂ ಮೆಲ್ಟ್ ಆಗ್ಬಿಟ್ಟಿದೆ ಅದು, ಯಾವಾಗ ಬೇಕಾದ್ರೂ ಬೀಳ್ಬೋದು ಅದು.
ಯಾಕಂದ್ರೆ ಇದು ಮೋಸ. ಗೊತ್ತಿದ್ದು ಗೊತ್ತಿದ್ದು ಅಪಾಯ.
ಸುಮಾರು ಇವ್ರಿಗಂತೂ ಸುಮಾರು ಕೋಟ್ಯಾಂತರ ರೂಪಾಯಿ ಲಾಸು. ಯಾಕೆಂದ್ರೆ ಮಿಷಿನ್ ಒಂದೊಂದು ಮಿಷಿನೇ ಹತ್ತತ್ರ ಏನಿಲ್ಲ ಅಂದ್ರೂ ಒಂದು ಒಂದೂವರೆ ಕೋಟಿ ಇರ್ತೈತೆ ಮಿಷಿನ್ಗಳು. ತಿರ್ಗಿ ಆಮೇಲೆ ಯಾರಿಗೂ ಏನೇ ಆಗಲಿ ಪ್ರಾಣಾಪಾಯ ಇಲ್ಲ. ತಿರ್ಗಿ ನಮ್ಮ ಕೈಯಲ್ಲೇ ಇರೋಕ್ಕಾಗಲ್ಲ ಪಾಪ. ಅವರು ಅಲ್ಲಿ ಒಂದು ಫ್ಯಾಮಿಲಿ ಇತ್ತಂತೆ, ಹತ್ತು ಕುರಿ ಇತ್ತಂತೆ ಪಾಪ. ಅವ್ರ ಆರೋಗ್ಯ ಹೆಂಗೈತೋ ಏನೋ ಗೊತ್ತಿಲ್ಲ. ನಿಜವಾಗ್ಲೂ ಏರುಪೇರು ಆಗೋತೈತೆ. ಇದೆಲ್ಲ ವಾಸನೆ ಕುಡಿಬಾರ್ದು, ಕೆಟ್ಟ ವಾಸನೆ ಇದು. ಒಟ್ಟಿನಲ್ಲಿ ಯಾರಿಗೆ ಏನನ್ನ thanks ಹೇಳಬೇಕು ಅಂದರೆ ನಾವು ಒಬ್ಬರಿಗೆ ಹೇಳೋದು. ಬೆಂಕಿ ಬಿದ್ದಾಗ ಯಾರಿಗಾನ ಅಪಾಯ ಅಂತ ಬಂದಾಗ ಯಾರು ಫಸ್ಟ್ ಬರೋದು ಅಂದರೆ ಅಣ್ಣ ಬಾಣ ಇಲ್ಲಿ ನಾವು ನೋಡಿ, ಇವ್ರಿಗೆ thanks ಹೇಳಬೇಕು ನಿಜವಾಗ್ಲೂ ಅಣ್ಣ. ನೀವು ಮಾಡೋ ಸು ಸತತವಾಗಿ ಆರು ಅವರು ಬೆಳಗ್ಗೆಯಿಂದ ಬೆ ಏನು ಬೆಳಗ್ಗಿನ ಜಾವ ಮೂರು ಗಂಟೆಯಿಂದ ಹತ್ತು ಗಂಟೆ ಆಯಿತು, ಹತ್ತು ಹತ್ತು ಗಂಟೆ ಆತಾಯ್ತು. ಹತ್ತು ಗಂಟೆಯಿಂದ ಇನ್ನು ಆರಿಸ್ತಾನೆ ಅವರೇ. ನೋಡಿ, ಊಟ ಮಾಡಿದ್ರ ನೀವು?
ಊಟ ಆಯ್ತು.
ಟಿಫನ್ ಮಾಡಿದ್ರ?
ಆಯ್ತಣ್ಣ, ನಿಮ್ದು ಆಯ್ತಾ?
ನನ್ನ ಕೈಯಲ್ಲಿ ಅಪ್ಪ ಉಸಿರಾಡೋಕ್ಕೆ ಆಗ್ತಾ ಇಲ್ಲ. ನಾನು ನೀವು ಹೆಂಗಿರ್ತೀರ? ಟಿಪ್ ಫಸ್ಟ್ ನೀವು ಮಾಸ್ಕ್ ಹಾಕೊಡ್ರಪ್ಪ.
ಹಾಂ, ಸರಿ ಅಣ್ಣ.
ಆಮೇಲೆ ನಿಮ್ಮ ಆರೋಗ್ಯ ಕಡೆ, ನಿಮ್ಮ ಫ್ಯಾಮಿಲಿ ಕಡೆ ಸ್ವಲ್ಪ ಗಮನ ಕೊಡ್ರಪ್ಪ ಜಾಸ್ತಿ.
ಆಯ್ತಣ್ಣ, ಆಯ್ತು, thanks.
ಅಂದರೆ ನಿಮ್ ಗ್ರೇಟ್ ಬಿಡ್ರಿ ನೀವು, ನಿಜವಾಗ್ಲೂ ಗ್ರೇಟ್ ಅಣ್ಣ ನೀನು.
ಸರಿ. ಏನು ಏ ಇಲ್ಲ ಬಿಡಣ್ಣ, ಇಲ್ಲ ಬಿಡಣ್ಣ, ಇಲ್ಲ ಇಲ್ಲ ಬಿಡಲ್ಲ.
ನಿಮ್ಗೆ ನೋಡ್ರಿ ನಿಜವಾಗ್ಲು ಇಲ್ಲಣ್ಣ, ನೀವಿಲ್ಲ ಅಂದರೆ ನೋಡಿ ಇದು ಅರ್ಥ ಆಯ್ತಾ ಇದು.
ಇಲ್ಲ, ಅದೇ ಥರ ಪಬ್ಲಿಕ್ಕು ಹೆಲ್ಪ್ ಮಾಡಿದ್ರಣ್ಣ.
ಮಾಡ್ತಾರೆ ಮಾಡ್ತಾರೆ ಪಬ್ಲಿಕ್ ನೋಡೋಣ, ನಿಮಗೆ ಮಾಡೇ ಮಾಡ್ತಾರೆ, ಯಾರಿಗೆ ಮಾಡಲಿಲ್ಲ ಅಂದ್ರೆ.
ಹಾಂ, ಮಾಡಿದ್ರು. ಹಾಂ, ಮಾಡ್ತಾರೆ ಮಾಡಿ.
ಸರಿ, ತುಂಬ Thanks ಅಣ್ಣ.
Thanks.